ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಿಂದ ಒಂದು ಭರ್ಜರಿ ಸುದ್ದಿ ಸಿಡಿತಾ ಇದೆ. ಈಗ ವೈರಲ್ ಆಗ್ತಿರುವಂಥ ವಿಡಿಯೋ ಭಯೋತ್ಪಾದಕರ ಎದೆ ನಡುಗಿಸ್ತಾ ಇದೆ. ಎಲಿಟಿಗೆ, lashkar e taiba ಉಗ್ರ ಸಂಘಟನೆಗೆ ಎಂಥ ಹೊಡೆತ ಬಿದ್ದಿದೆ ಗೊತ್ತಾ? ಈ ಸಲ ಬಿದ್ದಿರೋ ತಲೆ ಯಾರದ್ದು ಹಾಗಾದ್ರೆ? operation sindoor ಸ್ಟ್ರೈಕಲ್ಲಿ ಅರ್ಧಂಬರ್ಧ ಜೀವ ಹೆಂಗೋ ಉಳಿಸ್ಕೊಂಡು ಪಾರಾಗಿದ್ದ ವ್ಯಕ್ತಿ ಈಗ ಯಾವ ರೀತಿ ಫಿನಿಶ್ ಆಗಿದ್ದಾನೆ, ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಜೊತೆಗೆ ಪಾಕಿಸ್ತಾನದಲ್ಲಿ ಅಣ್ವಸ್ತ್ರ ಇರುವ ಜಾಗದಲ್ಲಿ ಅಸಲಿಗೆ ಭಾರತ ಏನು ಮಾಡಿದೆ, ಈ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಕೂಡ ಈಗ ವಿತ್ ಇಮೇಜಸ್ ಬರ್ತಾ ಇದೆ. ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನೋಡಿ, ಈಗ ಬಹ್ವಾಲ್ಪುರ್ ಸ್ಟ್ರೈಕಲ್ಲಿ operation sindoor ಸಮಯದಲ್ಲಿ ನೂರಾರು ಉಗ್ರರು ಫಿನಿಶ್ ಆಗಿದ್ರು. ಆದರೆ ಕೆಲವು ಪ್ರಮುಖರು ಮೈನರ್ ಇಂಜುರಿ ಆಗಿ ಜೀವ ಉಳಿಸ್ಕೊಂಡಿದ್ರು. ಈಗ ಅಂಥವರನ್ನ ಹುಡುಕಿ ಹುಡುಕಿ ಭಾರತಕ್ಕೆ ಬೇಕಾದವರು, ಅಂದರೆ ಭಾರತಕ್ಕೆ ಪೂರಕವಾಗೋ ಕೆಲಸ ಯಾರಿಂದಲೇ ಆದರೂ ಅವರು ಭಾರತಕ್ಕೆ ಗುಡ್ ನ್ಯೂಸ್ ಕೊಡೋರಲ್ವ. ಅನ್ನೋನ್ ಗನ್ ಮ್ಯಾನ್ಗಳಿರಲಿ, ಹಿಟ್ ಆ್ಯಂಡ್ ರನ್ ಕೇಸ್ಗಳಿರಲಿ, ಪಾಯ್ಸನ್ ಹಾಕುವಂಥ ವ್ಯಕ್ತಿಗಳಿರಲಿ, ಯಾರಾದರೂ ಆಗಿರಲಿ, ಅಂಥವ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ನೋಡಿ, ಅನ್ನೋನ್ ಪೀಪಲ್ ಕಡೆಯಿಂದ. abdul aziz ಅನ್ನುವಂಥ ವ್ಯಕ್ತಿ, ಈತ lashkar e taiba ಈ ಸಂಘಟನೆಯ ಕೀ ರೋಲ್ ಪ್ಲೇ ಮಾಡ್ತಿದ್ದ ವ್ಯಕ್ತಿ. ಅದಕ್ಕಿಂತ ಪ್ರಮುಖವಾಗಿ 26/11 ಅಟ್ಯಾಕ್, ಪಾರ್ಲಿಮೆಂಟ್ ಅಟ್ಯಾಕ್ ಪ್ರಮುಖ ಕೃತ್ಯಗಳಲ್ಲಿ ಭಾರತಕ್ಕೆ ದೊಡ್ಡ ಮಟ್ಟದಲ್ಲಿ ಲಾಸ್ ಆಗಿರುವಂತಹ ಘಟನೆಗಳಿವು, ನಾಗರಿಕರನ್ನ ಟಾರ್ಗೆಟ್ ಮಾಡಿದಂತಹ ಘಟನೆಗಳು. ಪಾರ್ಲಿಮೆಂಟ್ ಅಟ್ಯಾಕ್ ಕೂಡ ಈತ ತುಂಬ ದೊಡ್ಡ ರೋಲನ್ನು ಪ್ಲೇ ಮಾಡಿದ್ದ. ಎಲ್ಲಕ್ಕಿಂತ ಪ್ರಮುಖವಾಗಿ LET ಆಧಾರ ಸ್ತಂಭವಾಗಿದ್ದ. ಯಾಕಂದರೆ UK, US, ಬೇರೆ ಬೇರೆ ರಾಷ್ಟ್ರಗಳಿಂದ, ಕೊಲ್ಲಿ ರಾಷ್ಟ್ರಗಳಿಂದ ಎಲ್ಲ ಫಂಡ್ ರೈಸ್ ಮಾಡ್ತಿದ್ದವನೇ ಈತ. ಎಲ್ಲಿಂದ ಬರ್ತಿತ್ತು ಇವರಿಗೆ ಫಂಡು ಅಂತ ಕೇಳಿದ್ರೆ, ಸೀಕ್ರೆಟ್ ಆಗಿ FATF ಕಣ್ಣು ತಪ್ಪಿಸೋ ರೀತಿಯಲ್ಲಿ ಯಾವುದೋ ಒಂದು ಉತ್ತಮ ಕಾರ್ಯಕ್ಕೋಸ್ಕರ ನಾವು ಫಂಡ್ ಕಲೆಕ್ಟ್ ಮಾಡ್ತಿದ್ದೀವಿ ಅಂತ ಜಗತ್ತಿಗೆ ತೋರಿಸ್ಕೊಂಡು, ಫಾರಿನ್ ಇಂಟೆಲಿಜೆನ್ಸ್ ಕೂಡ ತಪ್ಪಿಸಿಕೊಂಡು ಈ ಕೆಲಸ ಮಾಡುವಂಥ ಭಯಂಕರ ಬುದ್ಧಿವಂತಿಕೆ ಇರೋರನ್ನ ಅವರು ಫಂಡ್ ರೈಸರ್ ಆಗಿ ಇಟ್ಕೊಂಡಿರ್ತಾರೆ. ಆ ಕೀ ರೋಲನ್ನು ಪ್ಲೇ ಮಾಡ್ತಿದ್ದ. ಎಷ್ಟೋ ದಶಕಗಳಿಂದ LETಗೆ ಎಲ್ಲ ಬಗೆಯ ಬಲವಾಗಿದ್ದ, ಪರ್ಟಿಕ್ಯುಲರ್ಲಿ ಭಾರತದ ಹಲವು ಅಟ್ಯಾಕ್ಗಳಲ್ಲಿ ಮೇನ್ ರೋಲ್ ಪ್ಲೇ ಮಾಡಿದ್ದ abdul aziz ಈಗ ಕಥೆ ಮುಗಿದಿರೋದು. ಆ ವಿಡಿಯೋ ಕೂಡ ಕಡೆ ಕ್ಷಣದಲ್ಲಿ ಆತ ಇನ್ನೇನು ಉಸಿರು ನಿಲ್ಲತ್ತೆ ಒದ್ದಾಡಿರೋ ವಿಡಿಯೋ ಕೂಡ ವೈರಲ್ ಆಗಿದೆ. ಆತನ ಹಿಂದೆ US designated terrorist Abdul ರಾಫ್ ನಿಂತುಕೊಂಡು ಕಣ್ಣೀರು ಹಾಕ್ತಿರುವಂಥ, ಆತನಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊಳ್ತಿರುವಂತಹ ವಿಡಿಯೋ, ಆತನ ಹಿಂದೆ ನಿಂತಿರುವಂಥ ಕುಖ್ಯಾತ ಉಗ್ರರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣೆಪಟ್ಟಿ ಕಟ್ಕೊಂಡಿರುವಂಥ ಕುಖ್ಯಾತ ಉಗ್ರರು ಪ್ರಾರ್ಥಿಸ್ತಾ ಆತನ ಕೊನೆ ಉಸಿರೆಳೆಯುವಂಥ ಕ್ಷಣದಲ್ಲಿ ಕಣ್ಣೀರಿಡ್ತಿರುವಂಥ ವಿಡಿಯೋ, ಆತ ವಿಲವಿಲ ಅಂತ ಒದ್ದಾಡ್ತಿರುವ ವಿಡಿಯೋ, ಆತ ಫಿನಿಶ್ ಆಗಿರೋ ಸುದ್ದಿ ಎಲ್ಲವೂ ಈಗ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಿದೆ. ಏರ್ ಸ್ಟ್ರೈಕ್ ಅಲ್ಲಿ, ಅಂದ್ರೆ ಬಹವಾಲ್ಪುರ್ ಆಪರೇಷನ್ ಸಿಂಧೂರ ಸ್ಟ್ರೈಕ್ ಅಲ್ಲಿ ಈತ ಬದುಕುಳಿದಿದ್ದ. ಆದ್ರೆ ಯಾರೋ ಪುಣ್ಯಾತ್ಮರ ಆತನನ್ನ ಕಳಿಸ್ಕೊಟ್ಟಿದ್ದಾರೆ, ಈಗ ಪಾರ್ಸಲ್ ಮಾಡಿದ್ದಾರೆ. ಆತನಿಗೇನು ವಿಷ ಉಣಿಸಲಾಗಿತ್ತು ಅಂತ ಕೆಲವು ಮೂಲಗಳು ಹೇಳ್ತಾ ಇರೋದು, ವಿಷ ಹಾಕಿದ್ರು ಅಂತ. ಕೆಲವರು ಆ ಇಂಜುರಿಯಿಂದಾನೇ ಆತನ ಹೆಲ್ತು ಕ್ಷೀಣಿಸ್ತಾ ಬಂತು, ಅಟ್ಯಾಕಿಂದ ಇಂಜುರಿ ಆಗಿತ್ತು, ಆಮೇಲೆ ಆತನಿಗೇನೋ ಫುಡ್ಡಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಬರ್ತಿದೆ. ಎಕ್ಸಾಕ್ಟ್ಲಿ ಆತನಿಗೆ ಏನಾಯ್ತು ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ, ಏದುಸಿರು ಬಿಟ್ಟು ಅವನು ಅಲ್ಲೇ ಕೊನೆ ಉಸಿರು ಎಳೆದಿರೋದು. ತುಂಬಾ ಇಂಪಾರ್ಟೆಂಟ್ ಆಗಿದ್ದ, ಭಾರತಕ್ಕೆ ಬೇಕಾಗಿದ್ದ ಈತ. ಯಾಕಂದ್ರೆ ಮೇಜರ್ ಅಟ್ಯಾಕ್ 26/11 ಮತ್ತು ಪಾರ್ಲಿಮೆಂಟ್ ಅಟ್ಯಾಕ್ ಅಲ್ಲಿ ತುಂಬಾ ದೊಡ್ಡ ರೋಲ್ ಅನ್ನ ಪ್ಲೇ ಮಾಡಿದ್ದ ಈತ. ಈತನ ಸ್ಪೆಷಾಲಿಟಿ ಏನಂದ್ರೆ, ಹೊರಗಡೆ ಜಗತ್ತಿಗೆ ಈತ ದೊಡ್ಡ ಪ್ರೊಫೈಲ್ ಆಗಿ ಕಾಣಿಸ್ಕೊಳ್ತಿರ್ಲಿಲ್ಲ, ಲೋ ಪ್ರೊಫೈಲ್ ಅನ್ನ ಮೇಂಟೈನ್ ಮಾಡ್ತಿದ್ದ. ಬಟ್ ಸಂಘಟನೆಯಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ತಲೆಯಾಗಿತ್ತಿದು. ಯಾಕೆ ಲೋ ಪ್ರೊಫೈಲ್ ಮೇಂಟೈನ್ ಮಾಡ್ತಿದ್ದ ಅಂತ ಕೇಳಿದ್ರೆ, ಇಂಟೆಲಿಜೆನ್ಸ್ಗೆ ಸಿಗಬಾರ್ದು ಆ ರೀತಿಯಲ್ಲಿ ಈತನನ್ನ ಗೌಪ್ಯವಾಗಿ ಆಪರೇಟ್ ಮಾಡಿಸ್ತಾ ಇತ್ತು ಸಂಘಟನೆ. ಅಷ್ಟು ಆತನನ್ನು ಪ್ರೊಟೆಕ್ಟ್ ಮಾಡ್ತಿತ್ತು. ಆತನ ಮೇಲೆ ಯಾರ ದೃಷ್ಟಿನೂ ಬೀಳಬಾರ್ದು, ಆತ ನಮ್ಗೆ ಆಧಾರ ಅಂತ ಯಾರ ಕಣ್ಣಿಗೂ ಬೀಳದಂತೆ ಆತನ ಸಾಕಿ ಸಲುಹೋ ಕೆಲಸ ಪಾಕಿಸ್ತಾನದಿಂದ ಆಗಿತ್ತು, ISIಯಿಂದ ಆಗಿತ್ತು, ಉಗ್ರ ಸಂಘಟನೆಗಳಿಂದ ಆಗಿತ್ತು. ಆದ್ರೆ ಇವತ್ತು ಯಾರೋ ಪುಣ್ಯಾತ್ಮರ ಆತನನ್ನ ಕಳಿಸ್ಕೊಟ್ಟಿದ್ದಾರೆ ಮೇಲಕ್ಕೆ. ಸೊ ಮೇಜರ್ ಡೆವಲಪ್ಮೆಂಟ್ ಆಗಿದೆ ಈತನ ವಿಚಾರದಲ್ಲಿ. ನೋಡಿ, ಸಂಘಟನೆ ಕಟ್ಕೊಂಡಿದ್ದ ಆತ, ಅಂದ್ರೆ ಈ ಸಮಾಜ ಸೇವೆ ಅನ್ನೋ ರೀತಿಯಲ್ಲಿ ಖಿದ್ಮತ್ ಇ ಖಲ್ಕ್ ಅನ್ನುವಂಥ ಒಂದು ಸಂಘಟನೆಯನ್ನ ಕಟ್ಕೊಂಡಿದ್ದ. ಯಾವಾಗ FATF grey ಲಿಸ್ಟ್ಗೆ ಹೋಯ್ತಲ್ಲ Pakistan, ಹೋಗಿ ಆಮೇಲೆ ವಾಪಸ್ ಬಂತು. ವಾಪಸ್ ಬಂದಿದ್ದು ಹೇಗೆ, ನಾವೆಲ್ಲ ಆಕ್ಷನ್ ತಗೊಂಡಿದ್ದೀವಿ ಉಗ್ರ ಸಂಘಟನೆಗಳ ವಿರುದ್ಧ ಅಂತೆಲ್ಲ ರಿಪೋರ್ಟ್ ಕೊಟ್ಟು ವಾಪಸ್ ಬಂತು. ಆಗ ಈ ರೀತಿಯಲ್ಲಿ ಒಂದು ಹೊಸ ಖಿದ್ಮತ್ ಎ ಖಲ್ಕ್ ಅನ್ನುವಂಥ ಹೊಸ ಸಂಘಟನೆ ಸಮಾಜ ಸೇವೆ ಅನ್ನೋ ರೀತಿಯಲ್ಲಿ ತೋರಿಸ್ಕೊಂಡು ಈತ ಭಯಂಕರವಾಗಿ ಕೋಟಿ ಕೋಟಿಗಟ್ಟಲೆ ಹಣವನ್ನು ಏಕಾಂಗಿಯಾಗಿ ವಿದೇಶಗಳಿಂದ ಬಂದು ಬೀಳೋ ರೀತಿಯಲ್ಲಿ ಮಾಡ್ತಾ ಇದ್ದ ಪಾಕಿಸ್ತಾನದ ಉಗ್ರರ ಎಲ್ಲ ಬಗೆಯ ಸರ್ವಿಸ್ಗೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆತನನ್ನ ಫಿನಿಶ್ ಮಾಡಲಾಗಿದೆ. ಈಗಂತೂ ಸದ್ಯಕ್ಕಂತೂ LET shake ಆಗಿರುವಂಥ ಡೆವಲಪ್ಮೆಂಟ್ ಇದು. ಅವ್ರಿಗೆ ಆಧಾರ ಸ್ತಂಭವೇ ಕುಸಿದಂತಾಗಿರೋದ್ರಿಂದ ಎಷ್ಟೋ ದಶಕಗಳಿಂದ ಈತ ನೋಡ್ಕೊಳ್ತಿದ್ದ. ಈತ ಇಲ್ಲದೆ ಕೈಕಾಲು ಆಡಲ್ಲ ಅಂತಾರಲ್ಲ, ಹಂಗಾಗಿದೆ ಅವರ ಕಥೆ. ಹಂಗಂತ ಉಗ್ರರೇನು ಹುಟ್ಟು ಹುಟ್ಟು ಬರ್ತಾರೆ, ಅದು ಬೇರೆ ವಿಷಯ. ಟ್ರೈನಿಂಗ್ ನಡೀತಾನೆ ಇರುತ್ತೆ ನಿರಂತರವಾಗಿ. ಆದರೆ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಅಂತಾರಲ್ಲ, ಆ ರೀತಿಯ ಒಂದು ಹೊಡೆತ ಅಂತೂ ಬಿದ್ದಿದೆ ಈ ಸಲ lashkar e taiba ಸಂಘಟನೆಗೆ. ಪಾಪ ಯಾರೋ ಅನ್ನೋನ್ಗಳು ಸರಿಯಾದಂಥ ದಾರಿಯನ್ನು ತೋರಿಸಿದ್ದಾರೆ ಆ ಅಜೀಜ್ಗೆ.
ಇದು ಒಂದು ಬಿಗ್ ನ್ಯೂಸ್ ಪಾಕಿಸ್ತಾನದಿಂದ ಬರ್ತಿರೋದು. ಎರಡನೇದು ನೋಡಿ, ಭಾರತ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ ಇರೋ ಸೈಟ್ಗೆ ಏನು ಮಾಡಿದೆ ಅಂತ ವಿಷಯ. ಮೊನ್ನೆ ಇರಾನ್ ಮೇಲೆ ಅಮೆರಿಕ ಬಂಕರ್ ಬಸ್ಟರೇ ಮೇಜರ್ ಆಗಿ ಒಳಗಡೆ ಏನೂ ಆಗಿಲ್ಲ, ಹೊರಗಡೆಯಿಂದ ಡ್ಯಾಮೇಜ್ ಆಗಿದೆ ಅನ್ನೋದಷ್ಟೇ ಗೊತ್ತಾಯ್ತಲ್ವಾ. ಅಷ್ಟು ದೊಡ್ಡ ಅಟ್ಯಾಕ್ ಆಯಿತು, ಅಮೆರಿಕ ಆ ರೀತಿಯಲ್ಲಿ ಎದೆ ತಟ್ಕೊಳ್ತು. ಆದರೆ ನೋಡಿ ಇಲ್ಲಿ ಭಾರತ ಏನು ಮಾಡಿದೆ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ ಅಡಗಿಸಿಟ್ಟಿರುವಂಥ ಜಾಗಕ್ಕೆ ಅಂತ ಕೇಳಿದ್ರೆ, ಈಗ ಎಕ್ಸ್ಪರ್ಟ್ ಸ್ಯಾಟಲೈಟ್ ಇಮೇಜ್ ಒಂದನ್ನು ಶೇರ್ ಮಾಡಿದ್ದಾರೆ. ಅದರಲ್ಲಿ Pakistan kirana hills ಹೊಡೆದಿದೆಯಾ ಇಲ್ವಾ ಭಾರತ ಆಪರೇಷನ್ ಸಿಂಧೂರ ಟೈಮಲ್ಲಿ ಅನ್ನೋದು ಚರ್ಚೆ ಜೋರಿತ್ತಲ್ವಾ. ಅದು ಅಲ್ಲಿತ್ತ ನ್ಯೂಕ್ಲಿಯರು, ನಮಗೆ ಗೊತ್ತೇ ಇರಲಿಲ್ಲ ಅಂತ ನಮ್ಮ ಅಧಿಕಾರಿ ಮಾಧ್ಯಮಗಳ ಪ್ರಶ್ನೆಗೆ ಹಾಗೆ ತೇಲಸುತ್ರ ಕೊಟ್ಟು ಬಿಟ್ಟಿದ್ರು. Thank you ಹೇಳಿದ್ದಕ್ಕೆ, ನಮಗೆ ಗೊತ್ತೇ ಇಲ್ಲ ಕಿರಾನಾ ಹಿಲ್ ಅಂದರೆ ಎಲ್ಲಿದೆ ಏನಿದೆ ಅದರಲ್ಲಿ ಅಂತ ಗೊತ್ತೇ ಇಲ್ಲ, ನಿಮ್ಮ ಇನ್ಫಾರ್ಮೇಷನ್ಗೆ thank you ಅಂತ ಹೇಳಿ ಹೋಗಿದ್ರು. ಆದರೆ ಅಮೆರಿಕದ ವಿಮಾನ ಓಡೋಡು ಬಂದಲ್ಲಿ ಲೀಕೇಜ್ ತಡೆಯೋದಕ್ಕೆ ಏನೇನೋ ಸರ್ಕಸ್ ಮಾಡ್ತಿದೆ, ಸುತ್ತಮುತ್ತಲೂ ಜನರನ್ನೆಲ್ಲ ಶಿಫ್ಟ್ ಮಾಡಲಾಗ್ತಿದೆ ಅನ್ನೋ ಸುದ್ದಿಗಳು ಕೂಡ ಬಂದಿದ್ವಲ್ಲ. ಈಗ ನೋಡಿ ಕಿರಾನಾ ಹಿಲ್ ಬಳಿ ಆಪರೇಷನ್ ಸಿಂಧೂರದಲ್ಲಿ ಏನಾಗಿದೆ ಅನ್ನೋದನ್ನು OSINT expert, well known expert ಇವರು ಡ್ಯಾಮಿಯನ್ ಸೈಮನ್ ಅನ್ನುವಂಥ ವ್ಯಕ್ತಿ ಈಗ ವಿತ್ ಸ್ಯಾಟಲೈಟ್ ಇಮೇಜ್ ಮೂಲಕ ಜೂನ್ 2025ರಲ್ಲಿ ಸಿಕ್ಕಂಥ ಎಲ್ಲ ಇನ್ಫಾರ್ಮೇಷನನ್ನು ಒಗ್ಗೂಡಿಸಿ ಇವರು ಪೋಸ್ಟ್ ಮಾಡಿದ್ದಾರೆ. ಈಗ ಅಲ್ಲಿ ಭಾರತ ಒಳಗಡೆ ಹೋಗಿ ಏನು ಡ್ಯಾಮೇಜ್ ಮಾಡಿ ಅಥವಾ ನ್ಯೂಕ್ಲಿಯರ್ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡೋ ಉದ್ದೇಶದಿಂದ ಅಟ್ಯಾಕ್ ಮಾಡಿಲ್ಲ, ಬಟ್ ಪಾಕಿಸ್ತಾನಕ್ಕೆ ನಮಗೆ ನಿಮ್ಮೆಲ್ಲ ಸೀಕ್ರೆಟ್ಸ್ ಗೊತ್ತು ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ ಒಂದು ಸಣ್ಣ ಟ್ರೇಲರ್ ಬಿಟ್ಟು ಬಂದಿದೆ. ಅವರ ನ್ಯೂಕ್ಲಿಯರ್ ಆ ವೆಪನ್ಗಳು ಇಟ್ಟಿರುವಂಥ ಎಂಟ್ರೆನ್ಸನ್ನು ಹೊಡೆದಿರೋದು, ಅಲ್ಲಿ ಮಾರ್ಕ್ ಕೂಡ ವಿತ್ ಸ್ಯಾಟಲೈಟ್ ಇಮೇಜ್ ಈಗ ರಿಲೀಸ್ ಮಾಡಿರೋದು. ಭಾರತ ಮನಸ್ಸು ಮಾಡಿದ್ರೆ ಪಾಕಿಸ್ತಾನದ ಯಾವ ಮೂಲೆಯನ್ನಾದರೂ ಎಂತಹ ಡೇಂಜರಸ್ ಅಟ್ಯಾಕನ್ನಾದರೂ ಕೂತಲ್ಲಿಂದಲೇ ಮಾಡಬಹುದು ಅನ್ನೋದಕ್ಕೆ ಯಾವ ರೀತಿ ಟ್ರೇಲರ್ ಕೊಟ್ಟು ಬಂದಿದೆ ಭಾರತ, ಯಾಕೆ ಪಾಕಿಸ್ತಾನ ಕಾಲು ಹಿಡ್ಕೊಳ್ತು ಭಾರತಕ್ಕೆ ಅಂತ ಕೇಳಿದ್ರೆ ಇದಕ್ಕೆ ಅನ್ನೋದನ್ನು ಮತ್ತಷ್ಟು ತುಂಬ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಿರುವಂಥ ಡೀಟೇಲ್ಸನ್ನು ಈ ಎಕ್ಸ್ಪರ್ಟ್ ಈಗ ಶೇರ್ ಮಾಡಿದ್ದಾರೆ. ಗಮನ ಸೆಳೀತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.